ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ಹೊಸ ವರ್ಷದ ಖುಷಿಯಲ್ಲಿದ್ದೀರಿ. ಏನೇನೆಲ್ಲ ಪ್ಲ್ಯಾನ್ ಮಾಡಿದಿರಿ, ಯಾರ್ಯಾರು ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಿ, ಎಲ್ಲೆಲ್ಲ ಹೋಗಿ ಟ್ರಿಪ್ ಮಾಡಬೇಕು, ಹೊಸ ವರ್ಷನ ಆಚರಿಸ್ಬೇಕಂತ ಅನ್ಕೊಂಡಿದ್ದೀರಿ. ನೀವು ಆಲ್ರೆಡಿ ಪ್ಲ್ಯಾನ್ ಹಾಕಿರ್ತೀರಲ್ವ ಸ್ನೇಹಿತರೆ. ಎಷ್ಟೋ ಜನ ಗೋವಾ, ದಾಂಡೇಲಿ, ಔಟ್ ಆಫ್ ಸ್ಟೇಟ್, ಇನ್ನು ಕೆಲವು ಜನ out of country, example Singapore, Malaysia ಹಾಗೂ ಎಕ್ಸೆಟ್ರಾ ಎಕ್ಸೆಟ್ರಾ ಸ್ಥಳಗಳಿಗೆ ಹೋಗಿ ಎಂಜಾಯ್ ಮಾಡ್ಬೇಕಂತ ನೀವು ಅಂದ್ಕೊಂಡಿದ್ದೀರಲ್ವ ಸ್ನೇಹಿತರೆ. ಓಕೆ, ಎಲ್ಲರಿಗೂ ನೀವು ಅಂದುಕೊಂಡಂತೆ ನೀವೆಲ್ಲರೂ ಹೊಸ ವರ್ಷವನ್ನು ಖುಷಿಯಿಂದ ಆಚರಿಸಿ ಅಂತ ನಿಮ್ಮಲ್ಲಿ ಕೇಳ್ತೇನೆ ಸ್ನೇಹಿತರೆ. ಹಾಗೂ ಎಲ್ಲರಿಗೂ ಈ ನಿಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಇನ್ನೇನು 2025 ಮುಗೀತು ಸ್ನೇಹಿತರೆ, ಮುಗಿಯುವ ಸಮಯ ಬಂತು. ಮುಗಿದು 2026 ವರ್ಷಕ್ಕೆ ನಾವು ಇವತ್ತು ಕಾಲಿಡುತ್ತಿದ್ದೇವೆ ಸ್ನೇಹಿತರೆ. ಆದರೆ 2025 ಕಳೆದು ಹೋಗುತ್ತೆ. ಆದರೆ ಈ ವರ್ಷದಲ್ಲಿ ಆದಂಥ ದುರ್ಘಟನೆಗಳು, ಅಂದರೆ ನಮ್ಮ 2025ರಲ್ಲಿ ಆದಂಥ ಭಾರತ ಕಂಡ ದುರ್ಘಟನೆಗಳು ಯಾವುವು, ಎಷ್ಟು ಜನ ಈ ವರ್ಷ ಈ ದುರ್ಘಟನೆಗಳಲ್ಲಿ, ಈ ದುರಂತಗಳಲ್ಲಿ ಎಷ್ಟು ಜನರು ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ ಹಾಗೂ ಎಷ್ಟು ಜನ ತಮ್ಮ ಕುಟುಂಬದ ಸದಸ್ಯರನ್ನು ಕಳೆದುಕೊಂಡಿದ್ದಾರೆ, ಆ ಘಟನೆಗಳು ಯಾವುವು ಎಂದು ಸ್ವಲ್ಪ ಮೆಲುಕು ಹಾಕೋಣ ಸ್ನೇಹಿತರೆ. ವರ್ಷ ಮುಗಿತಾ ಬಂತು ಅಲ್ಲ ಸ್ನೇಹಿತರೆ, ಹೊಸ ವರ್ಷದ ಹುರುಪಿನಲ್ಲಿದ್ದೀರ ಎಲ್ಲರೂ. ಹಾಗೂ ಈ ವರ್ಷದಲ್ಲಿ ಯಾರು ಯಾವ ಯಾವ ದುರ್ಘಟನೆಗಳು ನಡೆದವು ಅಂತ ನಿಮಗೆ ತಿಳಿಸಿಕೊಡೋ ಪ್ರಯತ್ನ ಸ್ನೇಹಿತರೆ. ಇಷ್ಟೇ, ಬನ್ನಿ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ಯಾರು ನಮ್ಮ ಈ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ನಿಮ್ಮಲ್ಲಿ ಮನಸ್ಪೂರ್ವಕವಾಗಿ ನಾನು ಬೇಡಿಕೊಳ್ಳುತ್ತೇನೆ ಸ್ನೇಹಿತರೆ. ನೋಡ್ರಿ, ಈ 2025ರಲ್ಲಿ ಆದಂಥ ದುರಂತಗಳು ಅಥವಾ ದುರ್ಘಟನೆಗಳು ಪ್ರಮುಖ ಟಾಪ್ 10 ಪಟ್ಟಿ ಮಾಡಿದ್ದೇನೆ ಸ್ನೇಹಿತರೆ ನಾನು. ಅವುಗಳನ್ನು ಈಗ ಒಂದೊಂದಾಗಿ ಹೇಳ್ಕೊಳ್ತಾ ಹೋಗುತ್ತೇನೆ ನೋಡಿ ಸ್ನೇಹಿತರೆ. ಈ ಎಕ್ಸಾಂಪಲ್ ಜನವರಿಯಿಂದ ಡಿಸೆಂಬರ್ವರೆಗೂ 12 ತಿಂಗಳಲ್ಲಿ ಪ್ರಮುಖ ಒಂದು ತಿಂಗಳಲ್ಲಿ ನಡೆದಂಥ ದುರ್ಘಟನೆಗಳು ಯಾವುದಪ್ಪ ಅಂದ್ರೆ ಭೀಕರ ದುರ್ಘಟನೆಗಳ ಬಗ್ಗೆ ನಾನು ಅಷ್ಟೇ ಹೇಳ್ತಾ ಹೋಗುತ್ತೇನೆ ಸ್ನೇಹಿತರೆ. ಫಸ್ಟ್ ಮೊದಲನೇದಾಗಿ ಜನವರಿ ತಿಂಗಳಲ್ಲಿ 2025 ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಜರುಗಿದ ಈ ಮಹಾಕುಂಭಮೇಳದಲ್ಲಿ ಕೋಟ್ಯಾಂತರ ಅಭಿಮಾನಿಗಳು ಅಥವಾ ಭಕ್ತರು ಒಂದೆಡೆ ಸೇರಿದಾಗ ಅಲ್ಲಿ ಕಾಲ್ತುಳಿತ ಉಂಟಾಗಿ ಅಲ್ಲಿ 30ಕ್ಕೂ ಅಧಿಕ ಜನ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ ಹಾಗೂ ನೂರಾರು ಜನ ಗಾಯಗೊಂಡಿದ್ದಾರೆ. ನೀವು ಯಾರಾದರೂ ಈ ಕುಂಭಮೇಳಕ್ಕೆ ಹೋಗಿದ್ದೀರಾ? ಹೋಗಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್, ಇದು 2025ರಲ್ಲಿ ನಡೆದಂತ ಮೊದಲ ದುರ್ಘಟನೆ ಸ್ನೇಹಿತರೆ. ಈ 2025ರಲ್ಲಿ ನಡೆದಂತ ಇದು ಮೊದಲ ದುರಂತ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಜನ ಒಂದೇ ಕಡೆ ಸೇರಿದಾಗ ಕಾಲ್ತುಳಿತ ಉಂಟಾಗಿ 30ಕ್ಕೂ ಅಧಿಕ ಜನ ಸಾವನ್ನಪ್ಪಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ಸೆಕೆಂಡ್ ಒನ್, ಟಾಪ್ 2 ಯಾವ್ದಪ್ಪ ಅಂದ್ರೆ ಫೆಬ್ರವರಿ ತಿಂಗಳ. ಈ ಫೆಬ್ರವರಿ ತಿಂಗಳಲ್ಲಿ 2025 ಫೆಬ್ರವರಿ 15ರಂದು ಶನಿವಾರ ರಾತ್ರಿ ನವದೆಹಲಿ ರೈಲು ನಿಲ್ದಾಣದಲ್ಲಿ ಕಾಲ್ತುಳಿತ ಸಂಭವಿಸಿ 5 ಜನ ಮಕ್ಕಳು ಸ್ನೇಹಿತರೆ ಹಾಗೂ 11 ಜನ ಮಹಿಳೆಯರು ಸೇರಿ ಒಟ್ಟು 18 ಜನ ಸಾವನ್ನಪ್ಪಿದ್ದಾರೆ ಸ್ನೇಹಿತರೆ, ಹಾಗೂ 12 ಜನ ಗಾಯಗೊಂಡಿದ್ದಾರೆ. ಈ 2025ರಲ್ಲಿ ನಡೆದ ಎರಡನೇ ದುರಂತ ಸ್ನೇಹಿತರೆ ಇದು. ಇವರೆಲ್ಲ ಪ್ರಯಾಗ್ರಾಜ್ದಿಂದ ಇವರು ಕುಂಭಮೇಳಕ್ಕೆ ಹೋಗುತ್ತಿರುವಾಗ ಅಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಉಂಟಾಗಿ ಈ ದುರಂತ ಸಂಭವಿಸಿದೆ ಸ್ನೇಹಿತರೆ. ನೆಕ್ಸ್ಟ್ ಏಪ್ರಿಲ್ ತಿಂಗಳಲ್ಲಿ 2025 ಏಪ್ರಿಲ್ 22ರಂದು ಜಮ್ಮು ಕಾಶ್ಮೀರ ರಾಜ್ಯದ ಪಹಲ್ಗಾಮ್ನ ಬೈಸರನ್ ಪ್ರದೇಶದಲ್ಲಿ ಕುಟುಂಬಸ್ಥರೊಂದಿಗೆ ಪ್ರವಾಸಿಗರು ಸಂತೋಷದಿಂದ ಕಾಲ ಕಳೆಯುತ್ತಿರುವಾಗ ಈ ನೀಚ ಬುದ್ಧಿ ಪಾಪಿ ಪಾಕಿಸ್ತಾನದ ಭಯೋತ್ಪಾದಕರು ಏಕಾಏಕಿಯಾಗಿ ಪ್ರವಾಸಿಗರ ಗುಂಪಿನ ಮೇಲೆ ಗುಂಡಿನ ದಾಳಿ ನಡೆಸ್ತಾರೆ ಸ್ನೇಹಿತರೆ. ಇದರಲ್ಲಿ ಕನಿಷ್ಠ 26 ಜನ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದವರು ಕೂಡ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಜನರನ್ನು ಧರ್ಮ ಕೇಳಿ ಕೊಲ್ಲಲಾಯಿತು ಸ್ನೇಹಿತರೆ. ಇದಕ್ಕೆ ನಮ್ಮ ದೇಶ ಬಿಡುತ್ತಾ ಇಷ್ಟಕ್ಕೆ? ಇದಕ್ಕೆ ನಮ್ಮ ದೇಶ ಪ್ರತಿರೂಪವಾಗಿ ನಮ್ಮ ಭಾರತ ದೇಶ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಈ ಪಾಪಿ ನಾಯಿ ಕಚಡ ಭಯೋತ್ಪಾದಕರು ಅಳಿಸಿದ್ದಾರೆ ಸ್ನೇಹಿತರೆ. ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಇವರಿಗೆ ತಕ್ಕ ಪಾಠ ಕಲಿಸ್ಬೇಕಂತೇಳಿ ನಮ್ಮ ದೇಶ ಆಪರೇಷನ್ ಸಿಂಧೂರ್ ಎಂಬ ಹೆಸರಿನ ಕಾರ್ಯಾಚರಣೆಯ ಮೂಲಕ ನಾಯಿಯಂತೆ ಅಡಗಿ ಕುಳಿತ ಈ ಭಯೋತ್ಪಾದಕರ ತಂಡವನ್ನು, ಅವರ ಜಾಗವನ್ನು ಇಲ್ಲಿ ನಮ್ಮ ಭಾರತ ದೇಶದಿಂದಲೇ ಕ್ಷಿಪಣಿ ಮೂಲಕ ಉಡಾಯಿಸಿ ಸುಟ್ಟು ಹಾಕಿ ಭಸ್ಮ ಮಾಡಲಾಗಿದೆ ಸ್ನೇಹಿತರೆ. ಭಸ್ಮ ಮಾಡಿ ಈ ಪ್ರತೀಕಾರವನ್ನು ತೀರಿಸಿಕೊಳ್ಳಲಾಯಿತು. ಇದು ಯಾರಿಗೆಲ್ಲ ನೆನಪಿದೆ ಸ್ನೇಹಿತರೆ ಈ ಪಹಲ್ಗಾಮ್ ಅಟ್ಯಾಕ್ ಅಂತ ಹೇಳಿ? ಈ ಪಹಲ್ಗಾಮ್ ಅಟ್ಯಾಕ್ ಟಾಪ್ 3 ನಲ್ಲಿ ಬರುತ್ತದೆ ಸ್ನೇಹಿತರೆ. ಏಪ್ರಿಲ್ ತಿಂಗಳಲ್ಲಿ ಈ ಘಟನೆ ನಡೆದಿದೆ ಹಾಗೂ ಇದನ್ನು ಆಪರೇಷನ್ ಸಿಂಧೂರ್ ಮೂಲಕ ಇದನ್ನು ಪ್ರತೀಕಾರವನ್ನು ತೀರಿಸಿಕೊಂಡಿದ್ದೀವಿ ಸ್ನೇಹಿತರೆ ನಮ್ಮ ದೇಶದವರು. ಆಪರೇಷನ್ ಸಿಂಧೂರ್ ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ ಅಂತ ನಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ 4 ಅಲ್ಲಿ ಬರುವುದು ಯಾವ್ದಪ್ಪ ಅಂದ್ರೆ ಮೇ ತಿಂಗಳಲ್ಲಿ 2025 ಮೇ ತಿಂಗಳು ಮೇ 25ರಂದು ಕೇರಳದ ಕೊಚ್ಚಿ ಬಳಿಯ ಅರಬ್ಬಿ ಸಮುದ್ರದಲ್ಲಿ ಲೈಬೇರಿಯನ್ ಎಂಬ ಹಡಗು ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಸಲ್ಫರೈಡ್ ಹಾಗೂ ಅಪಾಯಕಾರಿ ವಸ್ತುಗಳನ್ನು, ಕೆಮಿಕಲ್ಗಳನ್ನು ತೆಗೆದುಕೊಂಡು ಹೋಗ್ತಿದ್ದು ಸ್ನೇಹಿತರೆ. 640 ಕಂಟೈನರ್ಗಳೊಂದಿಗೆ ಅದು ನಮ್ಮ ಭಾರತವನ್ನು ಬಿಟ್ಟು ಬೇರೆ ಸೌದಿ ಅರೇಬಿಯಾ ಕಡೆ ಹೋಗುತ್ತಿರುವಾಗ ಅಲ್ಲಿ ಅನಾಹುತ ಉಂಟಾಗಿ ಸ್ನೇಹಿತರೆ ಆ ಬೋಟು, ಆ ಶಿಪ್ ಉಲ್ಟಾ ತಿರುಗಿ ಬಿದ್ದು ಬಿಡುತ್ತೆ ಸ್ನೇಹಿತರೆ. ಆ ತಿರುಗಿ ಬಿದ್ದಾಗ ಆ ಹಡಗು ತೈಲ ಸೋರಿಕೆ ಉಂಟಾಗಿತ್ತು ಸ್ನೇಹಿತರೆ. ಅದರಲ್ಲಿ ಸುಮಾರು 24 ಜನ ಸಿಬ್ಬಂದಿಯವರಿದ್ದರು ಸ್ನೇಹಿತರೆ. ಅವರನ್ನು ನಮ್ಮ NDRF ತಂಡ ಮತ್ತು ನೌಕಾಪಡೆಯವರ ಅವರನ್ನು ಯಶಸ್ವಿಯಾಗಿ ರಕ್ಷಿಸಿದರು ಸ್ನೇಹಿತರೆ. ನೆಕ್ಸ್ಟ್ ನಾವು ಮುಂದೆ ಟಾಪ್ 5 ಅಲ್ಲಿ ಬರುವಂತದ್ದು ಯಾವ್ದಪ್ಪ ಅಂದ್ರೆ ಈ ಜೂನ್ ತಿಂಗಳು, ಈ ಜೂನ್ ತಿಂಗಳಲ್ಲಿ 2025 ಜೂನ್ 16ರಂದು ಏರ್ ಇಂಡಿಯಾ ವಿಮಾನ ದುರಂತ ಆಗುತ್ತೆ ಸ್ನೇಹಿತರೆ. ಈ ಭೀಕರ ಅಪಘಾತವು ಎಷ್ಟರ ಮಟ್ಟಿಗೆ ಭೀಕರ ಅಪಘಾತ ಆಗಿತ್ತಂದ್ರೆ ಸ್ನೇಹಿತರೆ, ಆ ಏರ್ ಇಂಡಿಯಾ ವಿಮಾನದಲ್ಲಿ 240ಕ್ಕೂ ಅಧಿಕ ಜನ ಆ ಸ್ಥಳದಲ್ಲಿ ವಿಮಾನ ದುರಂತ ಉಂಟಾಗಿ ಸ್ಥಳದಲ್ಲಿಯೇ ಸುಟ್ಟು ಬೂದಿ ಆದರು ಸ್ನೇಹಿತರೆ. ಅವರ ಶವ ಕೂಡ ಪತ್ತೆ ಮಾಡೋದಕ್ಕೆ ಎಷ್ಟೋ ಜನ ಹುಡುಕಾಡಿದ್ರು DNAಗೋಸ್ಕರ. ಅದರಲ್ಲಿ ಈ ವಿಮಾನ ದುರಂತದಲ್ಲಿ ನಮ್ಮ ರಾಜಕಾರಣಿ ಒಬ್ರು ಕೂಡ ಇದ್ರು ಸ್ನೇಹಿತರೆ. ಅವ್ರು ಯಾರಂದ್ರೆ ಈ ಗುಜರಾತ್ ರಾಜ್ಯದ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಕೂಡ ಇದರಲ್ಲಿಯೇ ನಿಧನ ಹೊಂದಿದರು. ಇದು 2025ರಲ್ಲಿ ಭಾರತ ಕಂಡ ದೊಡ್ಡ ದುರ್ಘಟನೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ಯಾರ್ದು ತಪ್ಪಿದೆ, ಯಾರ್ದು ಫಾಲ್ಟ್ ಇದೆ ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ ನಂಬರ್ 6 ಯಾವ್ದಪ್ಪ ಅಂದ್ರೆ ಜುಲೈ ತಿಂಗಳು. ಈ ಜುಲೈ ತಿಂಗಳಲ್ಲಿ 2025 ಜುಲೈ 24ರಂದು ಹಿಮಾಚಲ್ ಪ್ರದೇಶ ರಾಜ್ಯದ ಸಾರಿಗೆ ಸ್ನೇಹಿತರೆ, ಗೌರ್ಮೆಂಟ್ ಬಸ್ ಸ್ನೇಹಿತರೆ ಅದು. ಆ ಬಸ್ಸು ಸರ್ಕಾ ಘಾಟ್ನಿಂದ ಮತ್ತು ದುರ್ಗಾಪುರ್ಗೆ ತೆರಳುತ್ತಿದ್ದಾಗ ಹಿಮಾಚಲ್ ಪ್ರದೇಶದ ಮಂಡಿ ಎಂಬ ಜಿಲ್ಲೆಯಲ್ಲಿ ಸರ್ಕಾ ಘಾಟ್ ಪಟ್ಟಣದ ಬಳಿ ಈ ತಹಂಗ್ಲಾ ಎಂಬ ಗ್ರಾಮದಲ್ಲಿ ಗುರುವಾರ ಕಂದಕ್ಕೆ ಉರುಳಿತು ಸ್ನೇಹಿತರೆ. ಗುಡ್ಡದಿಂದ ಅದು ಬಸ್ಸು ತಳ ಬಿದ್ದಾಗ ಅದರಲ್ಲಿ 7 ಜನ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ ಹಾಗೂ ಅದರಲ್ಲಿ 27 ಜನರಿಗೆ ಗಾಯಗಳಾಗಿವೆ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ 7 ಅಲ್ಲಿ ಬರೋದು ಯಾವ್ದಪ್ಪ ಅಂದ್ರೆ ಇದು ಜೂನ್ ತಿಂಗಳಲ್ಲಿ, ಇದು ಕೂಡ ಜೂನ್ ತಿಂಗಳಲ್ಲಿ ನಡೆದಿದೆ ಸ್ನೇಹಿತರೆ. ಜೂನ್ 5 ಏನಪ್ಪಾ ಅಂದ್ರೆ RCBಯ IPL ದುರಂತ. ಇದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇರುತ್ತೆ ಅಂತ ಅನ್ಕೊಂತೀನಿ, ಆದ್ರೂ ನಾನು ಹೇಳೋ ಕರ್ತವ್ಯ ಹೇಳ್ತೀನಿ ಸ್ನೇಹಿತರೆ. ಏನಪ್ಪಾ ಅದು ಅಂದ್ರೆ ನಮ್ಮ RCB ತಂಡವು ಮೊದಲ ಬಾರಿಗೆ ಟ್ರೋಫಿ ಗೆದ್ಬಿಡಿತು. ಟ್ರೋಫಿ ಗೆದ್ದ ಖುಷಿಗೋಸ್ಕರ ಇನ್ನು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅದರ ವಿಜಯೋತ್ಸವವನ್ನು ಸಂಭ್ರಮಿಸುವಾಗ ಅಲ್ಲಿ ಕಾಲ್ತುಳಿತ ಉಂಟಾಗಿ ಆ ದುರಂತದಲ್ಲಿ 11 ಜನ RCB ಅಭಿಮಾನಿಗಳು ಮೃತಪಟ್ಟರು ಸ್ನೇಹಿತರೆ. ಅದರಲ್ಲಿ 4-5 ಜನ ಮಕ್ಕಳು ಕೂಡ ಇದ್ದಾರೆ. ಅದರಲ್ಲಿ ಅನೇಕರಿಗೆ ಗಾಯಗಳಾಗಿದ್ದಾವೆ ಸ್ನೇಹಿತರೆ. ಇದು IPL ಇತಿಹಾಸದಲ್ಲಿಯೇ ಕರಾಳ ದಿನಗಳಲ್ಲಿ ಒಂದು ಒಂದಾಗಿ ನಿಂತಿದೆ ಸ್ನೇಹಿತರೆ. ಇದು RCB ಸಂಭ್ರಮಾಚರಣೆ ಹೋಗಿ ಶೋಕಾಚರಣೆಯಾಗಿ ಮಾರ್ಪಡಲಾಗಿತ್ತು ಸ್ನೇಹಿತರೆ ಇದು. Next top number 8. Top number 8 ಬರೋದು ಯಾವ್ದಪ್ಪ ಅಂದ್ರೆ ಸೆಪ್ಟೆಂಬರ್ ತಿಂಗಳು. ಈ 2025 ಸೆಪ್ಟೆಂಬರ್ 29ರಂದು ಶನಿವಾರ ತಮಿಳಿನ ಪ್ರಮುಖ ನಟರಲ್ಲಿ ಒಬ್ಬ ಪ್ರಮುಖ ನಟರಾದ ವಿಜಯ್ ದಳಪತಿಯವರು ತಮ್ಮ ಪಕ್ಷದ ರ್ಯಾಲಿಯನ್ನು ನಡೆಸುತ್ತಿರುವಾಗ ಕಾಲ್ತುಳಿತದಿಂದ ಅಲ್ಲಿ 40 ಜನರು ಸಾವನ್ನಪ್ಪಿದ್ದಾರೆ ಸ್ನೇಹಿತರೆ. ಇದು ನಡೆದಿದ್ದು ಎಲ್ಲಿಪ್ಪ ಅಂದ್ರೆ ತಮಿಳುನಾಡು ರಾಜ್ಯದ ಕರೂರ್ ಎಂಬ ಜಿಲ್ಲೆಯಲ್ಲಿ
ಸಾವಿರಾರು ಅಭಿಮಾನಿಗಳು ಒಂದೇ ಕಡೆ ಸೇರಿದಾಗ
ಈ ಕಾರಣಕ್ಕಾಗಿ ಈ ದುರ್ಘಟನೆ ನಡೀತು ಸ್ನೇಹಿತರೆ. ನೆಕ್ಸ್ಟ್ ಟಾಪ್ ನಂಬರ್ 9 ಯಾವ್ದಪ್ಪ ಅಂದ್ರೆ ಇದು ಅಕ್ಟೋಬರ್ ತಿಂಗಳಲ್ಲಿ ನಡೆದಂತದ್ದು ಸ್ನೇಹಿತರೆ. 2025 ಅಕ್ಟೋಬರ್ 25ರಂದು ನಡೆದ ಕರ್ನೂಲ್ ಬಸ್ ದುರಂತ ಸ್ನೇಹಿತರೆ. ಈ ಘಟನೆ ಯಾವ ತರ ಸಂಭವಿಸ್ತಂದ್ರೆ ಸ್ನೇಹಿತರೆ, ಈಗ ಒಂದು ಬಸ್ ನೈಟ್ ಬರುವಾಗ ಮುಂದೆ ಒಬ್ಬ ಬೈಕ್ ಸವಾರನು ಹೋಗುತ್ತಿರ್ತಾನೆ ಸ್ನೇಹಿತರೆ. ಅವನು ಸ್ಲಿಪ್ ಆಗಿ ಬೀಳ್ತಾನೆ. ಆ ಸ್ಲಿಪ್ ಆಗಿ ಬೀಳ್ತಾನೆ, ಈ ಬಸ್ ಹಿಂದ್ಗಡೆ ಇರುತ್ತೆ. ಆ ಬೈಕ್ ಹಿಂದ್ಗಡೆ ಬಸ್ ಇರುವಾಗ ಬಸ್ ಚಾಲಕನಿಗೆ ನಿಯಂತ್ರಣ ತಪ್ಪಿ ಆ ಬಸ್ ಅನ್ನು ಬೈಕ್ ಮೇಲೆ ಹತ್ತಿಸ್ತಾನೆ ಸ್ನೇಹಿತರೆ. ಬೈಕ್ ಮೇಲೆ ಬಸ್ ಹತ್ತಿದಾಗ ಆ ಬೈಕಿನ ಬೆಂಕಿಯ ಕಿಡಿ ಈ ಬಸ್ಗೆ ಡೀಸೆಲ್ ಟ್ಯಾಂಕಿಗೆ ಹೊಡೆದು ಬೆಂಕಿ ಅವಘಡ ಉಂಟಾಗಿ ಸ್ಥಳದಲ್ಲಿಯೇ ತುಂಬಾ ಅಂದ್ರೆ ತುಂಬಾ ದಿಗಿ ದಿಗಿ ಅಂತ ಉರಿದು ಬೆಂಕಿ ಉರಿದು ಅಲ್ಲೇ ಸುಟ್ಟು ಕರಕಲಾಗಿತ್ತು ಸ್ನೇಹಿತರೆ. ಅದರಲ್ಲಿ ಸುಮಾರು ಏನಿಲ್ಲ ಅಂದ್ರೂ 20 ಜನರು ಹೊರಗೆ ಬರದೆ ಅಲ್ಲೇ ಸಾವನ್ನಪ್ಪಿದ್ದಾರೆ ಸ್ನೇಹಿತರೆ. ಇನ್ನು ಸ್ವಲ್ಪ ಜನರಿಗೆ ಗಾಯಗಳಾಗಿ ಹೊರಗೆ ಬಿದ್ದಿದ್ದಾರೆ ಅಲ್ಲಿ. ಇದು ಒಂದು ಭಯಂಕರ ದುರ್ಘಟನೆ ಅಂತ ಹೇಳ್ಬೋದು ಸ್ನೇಹಿತರೆ. ಕರ್ನೂಲ್ ಬಸ್ ದುರಂತ ಅಂತ ಬೇಕಾದ್ರೆ ಸರ್ಚ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಟಾಪ್ 10 ನಲ್ಲಿ ಬರುವುದು ಯಾವ್ದಪ್ಪ ಅಂದ್ರೆ 2000 ನವೆಂಬರ್ ತಿಂಗಳಲ್ಲಿ ನಡೆದಂತ ದುರ್ಘಟನೆ. 2025 ನವೆಂಬರ್ 10ರಂದು ನಡೆದ ಈ ನಮ್ಮ ರಾಷ್ಟ್ರ ರಾಜಧಾನಿಯಾದ ನವದೆಹಲಿಯ ಕೆಂಪುಕೋಟೆ ಬಳಿ ನಡೆದ ಕಾರು ಬಾಂಬ್ ಸ್ಫೋಟಕ ದುರಂತ ಸ್ನೇಹಿತರೆ. ಇದು ಯಾರೋ ಒಬ್ಬ ಭಯೋತ್ಪಾದಕರು ಈ ಕೃತ್ಯವನ್ನು ಮಾಡಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಕನಿಷ್ಠ 13ರಿಂದ 15 ಜನ ಸಾವನ್ನಪ್ಪಿದ್ದಾರೆ ಹಾಗೂ 30ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ ಸ್ನೇಹಿತರೆ. ಇದು ಟಾಪ್ 10 ದುರಂತ. ಆದ್ರೆ next last but not the least top 11. ನಾವು ಟಾಪ್ 10 ಅಂತ ಹೇಳಿದ್ವಿ, ಬಟ್ ಒಂದು ಎಕ್ಸ್ಟ್ರಾ ಆಯ್ತು ಸ್ನೇಹಿತರೆ. ಟಾಪ್ 11 ನಲ್ಲಿ ಬರುವಂತದ್ದು ಯಾವ್ದಪ್ಪ ಅಂದ್ರೆ ಡಿಸೆಂಬರ್ ತಿಂಗಳು. ಇದೇ ಕಳೆದು ಹೋದಂತ ಡಿಸೆಂಬರ್ ತಿಂಗಳಲ್ಲಿ ಆದಂತ 2025 ಡಿಸೆಂಬರ್ ನಲ್ಲಿ ಆದಂತ ದುರ್ಘಟನೆ ಸ್ನೇಹಿತರೆ. ಇದು ಮೊನ್ನೆ ಮೊನ್ನೆ ನಡೆದಿದೆ ಸ್ನೇಹಿತರೆ. ಏನಪ್ಪಾ ಇದು ಅಂದ್ರೆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಜೀವನ ಗೊಂಟನಹಳ್ಳಿಯ ಬಳಿ ನಡೆದಂತ ಈ ಬಸ್ ದುರಂತ ಘಟನೆ ಸ್ನೇಹಿತರೆ. ಇದು ಒಂದು ಲಾರಿ ಬಸ್ ಒಂದು ಹೋಗ್ಬೇಕಾದ್ರೆ ಬಸ್ ಲಾರಿ ಹೋಗಿ ಡಿವೈಡರ್ಗೆ ಹೊಡೆದು ಅಪೋಸಿಟ್ ಆಗಿ ಬಸ್ ಬಂದು ಗುದ್ದಿ ಆ ಲಾರಿಯಿಂದ ಬಂದಂತ ಬೆಂಕಿಗೆ ಡೀಸೆಲ್ ಟ್ಯಾಂಕ್ ಕ್ರಾಶ್ ಆಗಿ ಬಸ್ಗೆ ಅಗ್ನಿ ಅವಘಡ ಉಂಟಾಗಿ ಇದರಲ್ಲಿ ಸುಮಾರು 8ರಿಂದ 10 ಜನ ಅಲ್ಲೇ ಸುಟ್ಟು ಕರಕಲಾಗಿದ್ದಾರೆ ಸ್ನೇಹಿತರೆ. ಸುಮಾರು 20ರಿಂದ 30 ಜನಕ್ಕೆ ಗಂಭೀರ ಅಂದ್ರೆ ಗಂಭೀರ ಗಾಯಗಳಾಗಿವೆ. ಅವರು ಇನ್ನೂ ಕೂಡ ಅದೇ ಚಿತ್ರದುರ್ಗ ಹಿರಿಯೂರು ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೂಡ ಅಲ್ಲೇ ಅಡ್ಮಿಟ್ ಆಗಿದ್ದಾರೆ ಸ್ನೇಹಿತರೆ. ಅವರು ಇನ್ನೂ ಚಿಕಿತ್ಸೆ ನಡೀತಿದೆ ಸ್ನೇಹಿತರೆ. ಇದು ಇವು ನಮ್ಮ ರಾಜ್ಯ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಈ ವರ್ಷದ ದುರ್ಘಟನೆ ಸ್ನೇಹಿತರೆ. ಇದು RCB ಒಂದು ಬಿಟ್ರೆ ಇದು ನೆಕ್ಸ್ಟ್ ಇದೆ ಸ್ನೇಹಿತರೆ. ನೋಡಿರಲ್ಲ ಫ್ರೆಂಡ್ಸ್, ಈ ಟಾಪ್ 11 ದುರಂತಗಳು 2025ರಲ್ಲಿ ನಡೆದಂತ ಭಯಂಕರ ಅಂದ್ರೆ ಭಯಂಕರ ದುರ್ಘಟನೆಗಳಂತಾನೆ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ನಿಮಗೆ ಯಾವುದು ನೆನಪು ಇದೆ ಹಾಗೂ ಈ ತರ ದುರ್ಘಟನೆಗಳು ಆಗುವುದಕ್ಕೆ ಕಾರಣಗಳೇನು, ಇದನ್ನು ನಿಲ್ಲಿಸುವುದು ಹೇಗೆ, ಸರ್ಕಾರ ಮತ್ತು ಸಾರ್ವಜನಿಕರು ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂದು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬೇಕು ಸ್ನೇಹಿತರೆ. ಹಂಗೆ ಈ ಟಾಪ್ 11 ದುರಂತದಲ್ಲಿ ಹಾಗೂ ಈ 2025ರಲ್ಲಿ ನಿಮಗೆ ಯಾವ್ದು ಇನ್ನೂ ನೆನಪಿದೆ ಅದನ್ನು ಕೂಡ ತಿಳಿಸಿ. ಹಾಗೂ ಈ 2025ರಲ್ಲಿ ಯಾರು ನೀವು ಈ ದುರಂತದಲ್ಲಿ ನಿಮ್ಮ ಕುಟುಂಬದವರನ್ನು ಕಳೆದುಕೊಂಡಿದ್ದರೆ ಈ ನಿಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹೃದಯಪೂರ್ವಕವಾಗಿ ನಾನು ಬೇಡಿಕೊಳ್ಳುತ್ತೇನೆ ಸ್ನೇಹಿತರೆ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನಮ್ಮ ಎಲ್ಲ ಹಳೆ ವಿಡಿಯೋಗಳನ್ನು ನೋಡಿ ಮತ್ತು ಈ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.